Hi friends, welcome back to my YouTube channel. Thaksha ಮಾಡಿದ ಕೆಲಸಕ್ಕೆ ನಾನು ಅವ್ನಿಗೆ ಏನು ಮಾಡಲಿ ಅಂತ ನೀವೇ ಹೇಳಿ. ನನಗಂತೂ ಅವ್ನು ಮಾಡಿದ ಕೆಲಸ ಎಷ್ಟು ಸಿಟ್ಟು ಬಂದಿತ್ತು ಸ್ಟಾರ್ಟಿಂಗಲ್ಲಿ ಅಂದರೆ, ಆಮೇಲೆ ಅವನ ಎಕ್ಸ್ಪ್ರೆಷನ್ನು, ಅವ್ನ ಮಾತು ಕೇಳಿ ಸಖತ್ ಅಂದರೆ ಸಖತ್ತು ನಗು ಬಂದ್ಬಿಡ್ತು. ನಾನಂತೂ ಫುಲ್ ಎಂಜಾಯ್ ಮಾಡಿದ್ದೀನಿ. ನೀವು ಹಂಗೆ ಎಂಜಾಯ್ ಮಾಡಲಿ ಅಂತ ಈ ವಿಡಿಯೋನ ಹಾಕಿದ್ದೀನಿ. ನೀವೊಂದು ಸತಿ ನೋಡಿ ಅವನು ಏನೇನೆಲ್ಲ ಮಾಡಿದ್ದಾನೆ, ಏನೆಲ್ಲ ಮಾಡ್ತಾನೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನಂತೂ ಸಖತ್ ಅಂದರೆ ಸಖತ್ ನಗ್ಬಿಟ್ಟಿದ್ದೀನಿ. ನಿಮಗೂ ತುಂಬ ನಗು ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿ ಪ್ಲೀಸ್. ಕನ್ನಡಿಲಿ ನೋಡ್ಕೋಬೇಡ, ನಿನಗೆ ಭಯ ಆಗುತ್ತೆ. ಹೆಂಗೆ ಹಾಡು ಹೇಳೋದು ದೆವ್ವದ್ದು?
ಸೂಜ ಮೇರಿ ಚಂದ್ರ
ಅಲ್ಲ, ನಿಂಗೇನು ಭಯ ಭಕ್ತಿ ಇಲ್ವಾ ಅಮ್ಮ ಹೊಡಿತಾಳೆ ಅಂತ? ಆ ಪೌಡ್ರನ್ನೆಲ್ಲ ವೇಸ್ಟ್ ಮಾಡಿದ್ಯಲ್ಲ, ಬಾಯಿಲಿ ಒಂಚೂರು ಬಾರೋ ಇಲ್ಲಿ ಒಂದು ಸೆಕೆಂಡು. ತಕ್ಷ ಏನು ಮಾಡ್ಕೋತಾ ಇದೀಯ ನೀನು?
ಮೇಕಪ್.
ತೋರಿಸಿಲ್ಲ ಒಂಚೂರು. ಅಯ್ಯೋ ಭಗವಂತ, ಇವಾಗ ನಿನಗೆ ನನಗೆ ಈ ಪೌಡ್ರೆಲ್ಲ ವೇಸ್ಟ್ ಮಾಡೋದಕ್ಕೆ ಚೆಚ್ಬಿಡ್ಲಾ ಅಂತಲೂ ಅನ್ನಿಸ್ತೈತೆ.
ನೋಡು.
ನಿನ್ನ ಮುಖ ನೋಡಿದ್ರೆ ನನಗೆ ನಗು.
ಶೋಚ ಮೇರಿ ಚಂದ್ರ ರಾಗ ತಡೆದಿ.
ಹೊರಗಡೆ ಕುತ್ಕೋ ಕುತ್ಕೋ ಇಲ್ಲಿ. ನಿಂಗೆ ಹೊಡಿಲ್ಲ ಬೇಡವಾ ಪೌಡ್ರ್ ವೇಸ್ಟ್ ಮಾಡಿರೋದಕ್ಕೆ?
ಹೊಡಿ.
ಯಪ್ಪ, ಯಾಕೆ ಹಿಂಗೆಲ್ಲ ಮಾಡ್ಕೊಂಡಿದ್ಯಾ?
ಅಮ್ಮ, ಪೌಡ್ರ್ ನೀನೇ ಹೇಳ್ದೆ ನಮ್ಮ ನಾಳೆ ಎಪ್ರೇಟ್ ಆಗ್ಬಿಡುತ್ತೆ ಅಂತ.
ನಾನೇನಂತ ಹೇಳಿದೆ?
ಅದು ಎಪ್ರೇಡೇಟ್ ಆಗ್ಬಿಡುತ್ತೆ ಅಂತ ಹೇಳ್ತಾರೆ.
ಏನಾಗುತ್ತೆ ಅಂತ? ಎಕ್ಸ್ಪೈರಿ ಡೇಟು.
ಹ್ಞೂ, ಹಂಗೆ ಹೇಳಿದ್ದಲ್ಲ, ಅದಕ್ಕೆ ಮಾಡ್ಕೊತಾ ನನಗೆ.
ಹಾಂ, ಅದಕ್ಕೆ ಹಾಂ ಹಾಂ ಏನು ಮಾಡ್ಕೋತಿದ್ಯಾ?
ನೋಡು ನೋಡು ನೋಡ್ದೇವ. ಅಮ್ಮ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ನೀನೇ ಹೇಳ್ದಲ್ಲಮ್ಮ, ಅದಕ್ಕೆ ನಾನು ಹಚ್ಕೋತಾ ಇದ್ದೀನಿ.
ಅದಕ್ಕೆ ಈ ಥರ ದೆವ್ವ ಆಯ್ತಾರೇನೋ.
ನಾನು ರೆಡಿ ಆಯ್ತೀನಿ ದೇವು ಥರ, ಸುಮ್ಮೀರು.
ಯಪ್ಪ, ನಿನ್ನ ಫ್ಯಾನ್ಸ್ಗಳು ನೋಡ್ಬಿಟ್ರೆ ನಿನ್ನನ್ನು ಮಾತು ಆಡ್ಸಲ್ಲ ನಿನ್ನ. ತಕ್ಷ ನಿಜ ಹೇಳ್ತೀನಿ ಕೇಳ, ಅಮ್ಮಂಗೆ ಎಷ್ಟು ಕೆಲಸ ಕೊಡ್ತೀಯ ಹೇಳು. ನೀನು ಯಾರೋ ಹಿಂಗೆಲ್ಲ ಹಚ್ಕೊ ಅಂತ ಹೇಳಿದ್ದು? ನೀನು ಇಷ್ಟು ಚೆನ್ನಾಗಿ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೆ ಹೇಳು. ನೀನು ನೀನು ನೋಡಿದ್ರೆ ನಿಜ ಇರು.
ಯಪ್ಪೋ ಭಗವಂತ, ನನಗೆ ಚೆಚ್ಚಲ ಬೇಡವಾ ಅನ್ನಿಸ್ತೈತೆ. ಏನು ಮಾಡಲಿ ಹೇಳು?
ಖುಷಿ ಬಿಡಮ್ಮ, ಸುಮ್ಮನೆ ಇಲ್ಲ ಅಂದ್ರೆ ಫೋಟೋ ವೇಸ್ಟ್ ಆಗಿತ್ತು.
ನಾನು ಎಕ್ಸ್ಪೈರ್ ಆಗಿದ್ರೆ ಬಿಸಾಕ್ತಾ ಇದ್ದೆ, ನೀನು ಯಾಕೋ ಅದು ಹಿಂಗೆ ಮಾಡಿದೆ?
ನಂಗೆ ಬಿಸಾಕೋದು ಇಷ್ಟ ಇಲ್ಲ, ಸುಮ್ಮನೆ ವೇಸ್ಟ್ ಮಾಡಬೇಡು.
ಏನು ವೇಸ್ಟ್ ಮಾಡಬಾರ್ದು? ಏ ಬೀಳ್ತು. ನಿಂಗೇನೋ ಅನ್ನಿಸ್ತಾ ಇಲ್ವಾ ಅಮ್ಮ ಹೊಡಿತಾರೆ ಅಂತ? ಹಾಂ, ಯಪ್ಪ ಅಮ್ಮ, ನಿನ್ನ ಕಣ್ಣು, ನಿನ್ನ ಮಖ. ಇಲ್ಲ ಐತೆ ಬಾ ಮಗನೇ, ಒರೆಸ್ತೀನಿ. ಕಣ್ಗೆಲ್ಲ ಹೋಗೋದು ನಾನು ಹೇಳಲಿಲ್ವಾ?
ಈಗ ಚೆನ್ನಾಗತ್ತೇನಾ?
ಚೆನ್ನಾಗಿ ಕಾಣ್ತಿಲ್ಲ, ಒರ್ಸ್ಕೊ ಮೂಗತ್ರ ಎಲ್ಲ. ಅಯ್ಯೋ ಕಣ್ ತೋರಿಸಿಲಿ. ಅಯ್ಯೋ
ಸುಮ್ಮನೆ ನಾನು ಹೆಂಗಿದ್ರು ಸೂಪರ್ ಆಗಿರ್ತೀನಿ.
ಏನ
ಸುಮ್ಮನೆ ನಾನು ಹೆಂಗಿದ್ರು ಸೂಪರ್ ಆಗಿರ್ತೀನಿ.
ಸೂಪರಾಗಿದ್ಯಾ ನೀನು? ಬಾಯಲ್ಲಿ ಮುಖ ತೋರ್ಸು ಒಂಚೂರು. ಅಪ್ಪ ಹಂಗೆ ಮಾಡಬೇಡ ಕಣೋ. ಬಾರ ಇಲ್ಲಿ ನೋಡ್ತೀನಿ ಒಂದು ನಿಮಿಷ ಬಾಯಲ್ಲಿ ಪಾಪ. ಮನೆ ಯಾವ ರೀತಿ ಮಾಡಿದ್ಯಾ? ಪೌಡರ್ ನೋಡಿ ಎಲ್ಲೆಲ್ಲಿ ಚೆಲ್ಲೈತೆ. ಹಾಂ ಬಾಯಲ್ಲಿ ಒರೆಸ್ತೀನಿ ಬಾ, ನಾನೇನೆ ಟವಲಲ್ಲಿ ಒರೆಸ್ತೀನಿ ಬಾರೋ ಇಲ್ಲಿ.
ಅಮ್ಮ ನೋಡವ ಹೊಡ್ದಾಕಂತೀನಿ ಬಿಡಿ.
ಎಲ್ಲಿ ಹೊಡ್ದಕೊಂಡಿದ್ಯಾ? ಇದಾ ಏನಿದು?
ಮಾರ್ಕು.
ತಕ್ಷ ಭಯ ಆಗ್ತಾಯಿತ್ತು ನನಗೆ, ನಿಜ ಭಯ ಆಗ್ತಾಯಿತ್ತು ಕಣೋ, ನಿಜ ಭಯ ಆಗ್ತಾಯಿತ್ತು ನನಗೆ. ಎದಬೇಡಪ್ಪ ನೀನು, ಎದ್ಬಿಟ್ಟು ಎದ್ಬಿಟ್ಟು ಮುಖ ತೋರಿಸ್ಬೇಡ, ಬೇಡಪ್ಪ. ಅಮ್ಮ ನೋಡಿದ್ರಿ ಅಲ್ವಾ ತಕ್ಷ ಏನು ಮಾಡಿದ್ದಾನೆ ಅಂತ? ನನಗಂತೂ ನಿಜವಾಗ್ಲೂ ಅವ್ನ ಮಾತು ಕೇಳಿ ಎಷ್ಟಂದರೆ ಎಷ್ಟು ನಕ್ಕಿದ್ದೀನಿ ಅಂದರೆ ನನಗೆ ಆ ವಿಡಿಯೋದಲ್ಲೆಲ್ಲ ನಗು ಕಂಟ್ರೋಲ್ ಮಾಡೋಕ್ಕೆ ಆಗಿಲ್ಲ, ಅಷ್ಟು ನಕ್ಕಿದ್ದೀನಿ. ನಿಮಗೂ ತುಂಬ ನಗು ಬಂದಿರುತ್ತೆ. ಸಖತ್ತಂದರೆ ಸಖತ್ ಎಂಜಾಯ್ ಮಾಡಿರ್ತೀರ ಈ ವಿಡಿಯೋನ ಅಂತ ನಂಗೆ ಚೆನ್ನಾಗಿ ಗೊತ್ತು. ದಯವಿಟ್ಟು ನಿಮಗೆ ಏನು ಅನ್ನಿಸ್ತು, ಎಷ್ಟು ನಕ್ಕಿದ್ದೀರಾ ಏನು ಅನ್ನೋದನ್ನ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳಿ. ಯಾರಿಗೆಲ್ಲ ಇಲ್ಲ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.